ಅಕ್ಷರ ಪಬ್ಲಿಕ್ ಶಾಲೆ ವತಿಯಿಂದ ಪರಿಸರ ದಿನಾಚರಣೆ ಅಂಗವಾಗಿ ಇಂದು ಪರಿಸರ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಶ್ರೀಕೃಷ್ಣದೇವರಾಯ ವೃತ್ತದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ರವಿಚೈತನ್ಯ ರೆಡ್ಡಿ ಅವರು ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮರಳಿ ಬಾರೆ ಪ್ರಕೃತಿ ಮಾತೆ, ಮರಳಿ ತೋರೆ ನಿನ್ನನು. ನಾವು ಸಿಡಿದು ಹೋಗುವ ಮುನ್ನ ಪಾರು ಮಾಡೇ ನಮ್ಮನು. ಮರಳಿ ಬಾರೆ ಪ್ರಕೃತಿ ಮಾತೆ, ಮರಳಿ ತೋರೆ ನಿನ್ನನು. ನಾವು ಸಿಡಿದು ಹೋಗುವ ಮುನ್ನ ಪಾರು ಮಾಡೇ ನಮ್ಮನು. ಹಕ್ಕಿ ಹಾಡು ಕೇಳಬೇಕಿದೆ, ಅದಕ್ಕೆ ಕಿವಿಗಳು ಕಾದಿವೆ. ಹಕ್ಕಿ ಹಾಡು ಕೇಳಬೇಕಿದೆ, ಅದಕ್ಕೆ ಕಿವಿಗಳು ಕಾದಿವೆ. ಗುಬ್ಬಿ ಗೂಡು ಕಟ್ಟಬೇಕಿದೆ, ಅದಕ್ಕೆ ಮನಗಳು ತೆರೆದಿವೆ. ಗುಬ್ಬಿ ಗೂಡು ಕಟ್ಟಬೇಕಿದೆ, ಅದಕ್ಕೆ ಮನಗಳು ತೆರೆದಿವೆ. ಮರಳಿ ಬಾರೆ ಪ್ರಕೃತಿ ಮಾತೆ, ಮರಳಿ ತೋರೆ ನಿನ್ನ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಐದನೇ ತಾರೀಕು, ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನಾಚರಣೆ ಆಚರಿಸುತ್ತಿದ್ದೇವೆ. ಪರಿಸರ ತುಂಬ ಎಲ್ಲರಿಗೂ ಮುಖ್ಯ ಆಗಿದೆ. ಈಗಾಗಲೇ ನಾವು ನೋಡಿದ್ದೀವಿ, ಮೊನ್ನೆ ಎರಡು ತಿಂಗಳ ಸಮ್ಮರ್ ಸಮ್ಮರಲ್ಲಿ ನಮ್ಮ ಗಂಗಾವತಿಯಲ್ಲೇ ನಲವತ್ತಾರು ನಲವತ್ತೇಳು ಡಿಗ್ರಿ ಟೆಂಪ್ರೇಚರ್ ಜಾಸ್ತಿ ಆಗಿದೆ. ಈಗ ಅದನ್ನು ಹೆಂಗೆ ಕಮ್ಮಿ ಮಾಡೋದು ಅನ್ನೋದು ಯಾರಿಗೂ ಯೋಚನೆ ಇಲ್ಲ. ಅದನ್ನು ಕಮ್ಮಿ ಮಾಡಬೇಕಂದ್ರೆ ಗಿಡಗಳು ಬೆಳೆಸ್ಬೇಕು, ಅದೊಂದೇ ಒಂದು ಮಾರ್ಗ ಇರೋದು. ಆ ಮಾರ್ಗವನ್ನು ಎಲ್ಲ ಮಕ್ಕಳಿಗೂ ಇವತ್ತು ಹೇಳಿ ಅದನ್ನ ಎಲ್ಲರೂ ಒಂದೊಂದು ಗಿಡವನ್ನು ಹಂಚ್ತಾ ಇದ್ದೀವಿ. ಎಲ್ಲರ ಎಲ್ಲ ಮಕ್ಕಳಿಗೂ, ನಮ್ಮ ಶಾಲೆಯರ ಎಲ್ಲ ಎಲ್ಲ ಮಕ್ಕಳು ಟೀಚರ್ಗಳು ಒಂದೊಂದು ಗಿಡ ನೆಟ್ಬೇಕಂತ ಹೇಳಿ ಇವತ್ತು ಒಂದು ಕಂಕಣವನ್ನು ಕಟ್ಕೊಂಡು ಅದನ್ನ ನಾವು ಪೂರ್ಣ ಪೂರ್ಣಗೊಳಿಸ್ಬೇಕಂತಿದ್ದೀವಿ. ಅದನ್ನ ಮುಂದಿನ ವರ್ಷ ಆದರೂ ನಮ್ಗೆ ಈ ಇಷ್ಟು ಬಿಸಿಲು ಇಲ್ದಂಗೆ ಸ್ವಲ್ಪ ಕಮ್ಮಿ ಇರ್ಬೇಕಂತ ಹೇಳಿ ಇದೊಂದು ಒಂದು ಒಂದು ಚಿಕ್ಕ ಯೋಜನೆ ನಾವು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೂ ಪರಿಸರ ದಿನಾಚರಣೆ ಬಗ್ಗೆ ಅರಿವು ಅರಿವು ಮೂಡಲಿ. ಎಲ್ಲ ಟೀಚರ್ಸು ಇವತ್ತು ಗ್ರೀನ್ ಕಲರ್ ಹಸಿರು ಬಣ್ಣದ ಡ್ರೆಸ್ ಹಾಕ್ಕೊಂಡು, ಎಲ್ಲ ಮಕ್ಕಳು ಹಸಿರು ಡ್ರೆಸ್ ಹಾಕ್ಕೊಂಡು ಅದು ಒಂದು ಒಂದು ಪ್ರೇರಣೆ ಆಗ್ಬೇಕಂತ ಹೇಳಿ ನಾವೊಂದು ಈ ಮಾತಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಅಕ್ಷರ ಪಬ್ಲಿಕ್ ಶಾಲೆಯ ವತಿಯಿಂದ ಆ, ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ನಾವು ಈ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನಂತಂದರೆ, ಜನರಲ್ಲಿ ಜಾಗೃತಿ ಮೂಡಿಸುವ ಬಗ್ಗೆ, ಪರಿಸರ ನಮಗೆ ಎಷ್ಟೊಂದು ಮುಖ್ಯವಾಗಿದೆ ಅನ್ನೋದು ಎಲ್ಲ ಜನಸಾಮಾನ್ಯರಲ್ಲಿ ತಿಳಿಸುವುದೇ ಇದರ ಮುಖ್ಯ ಉದ್ದೇಶ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ಹೀಗಾಗಿ ನಾವು ಮಕ್ಕಳ ಅಕ್ಷರ ಪಬ್ಲಿಕ್ ಶಾಲೆಯ ವತಿಯಿಂದ ಮಕ್ಕಳ ಮಕ್ಕಳನ್ನು ಕರೆದುಕೊಂಡು ರ್ಯಾಲಿಯನ್ನು ಮಾಡುತ್ತಿದ್ದೇವೆ. ಕಾಡನ್ನ ಬೆಳೆಸಿ, ನಾಡನ್ನ ಉಳಿಸಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳು.